ಬಜೆಟ್ ಪಾಲಿಸಿ ಫೋರ್ಟೀನ್ ಪರ್ಸೆಂಟ್ ಅಂದರೆ ನಾಲ್ಕು ಲಕ್ಷ ಕೋಟಿನಲ್ಲಿ ಫೋರ್ಟೀನ್ ಪರ್ಸೆಂಟ್ ಅಂದ್ರೆ ಅರವತ್ತೈದು ಸಾವಿರ ಕೋಟಿ ಕೊಡಬೇಕಾಯ್ತು ನಾವು ಅವ್ರಿಗೆ. ನಾವು ಕೊಟ್ಟಿರೋದೆಷ್ಟು? ನಾಲ್ಕು ಸಾವಿರದ ನೂರು ಕೋಟಿ. ಮುಸ್ಲಿಮ್ಸ್, ಬರೀ ಮುಸ್ಲಿಮ್ಸ್ಗಲ್ಲ, ಮೈನಾರಿಟಿಗೆ. ಮೈನಾರಿಟಿ ಅಂದರೆ ಸಿಖ್ಸ್ ಬರ್ತಾರೆ, ಬೌದ್ಧರು ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಜೈನ್ಸ್ ಬರ್ತಾರೆ, ಮುಸ್ಲಿಮ್ಸ್ ಬರ್ತಾರೆ. ಇಷ್ಟು ಜನಕ್ಕೂ ಸೇರಿ ಮೈನಾರಿಟಿಗೆ ನಾವು ಈ ಬಾರಿ ಹಣವನ್ನು ಬಜೆಟಲ್ಲಿ ಘೋಷಣೆ ಮಾಡಿರುವಂಥದ್ದು ಬರೀ ಕೇವಲ ನಾಲ್ಕು ಸಾವಿರದ ನೂರು ಕೋಟಿ. ಅಂದರೆ ಎಷ್ಟು ಪರ್ಸೆಂಟ್ ಆಯಿತು? ಕೇವಲ one percent, only one percent the total budget. ನಾಲ್ಕು ಲಕ್ಷ ಕೋಟಿನಲ್ಲಿ ನಾವು ಅವ್ರಿಗೆ ಕೊಟ್ಟಿರುವಂಥದ್ದು ಬರೀ ನಾಲ್ಕು ಸಾವಿರ ಕೋಟಿ ಅಂದರೆ it is only one percent, not even two percent, not even three percent. Fourteen percent ಬಿಟ್ಬಿಡಿ, ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ಹಿಂದೂಗಳಿಗೆ ಕೊಟ್ಟಿದ್ದೀವಿ ಅಲ್ರಿ ಅಶೋಕ್ ಅವರೇ. ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತಿರಲ್ಲಪ್ಪ. ಏನು ರಿಯಾಲಿಟಿ ಇರಬೇಕಲ್ಲ ನಿಮ್ಮ ಬಾ ನಿಮ್ಮ ನಿಮ್ಮ ಮಾತಿಗೆ. ನಾವು ಕೊಟ್ಟಿರುವಂಥದ್ದು only one percent the total budget, ನಾಲ್ಕು ಸಾವಿರ ಕೋಟಿ. ನಾಲ್ಕು ಲಕ್ಷ ಕೋಟಿನಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಮೈನಾರಿಟಿ ಕೊಟ್ಟಿರುವಂಥದ್ದು only four thousand crore. In remaining amount ತೊಂಬತ್ತೊಂಬತ್ತು ಪರ್ಸೆಂಟ್ ಹಿಂದೂಗಳಿಗೆ ಕೊಟ್ಟಿದ್ದೀವಲ್ಲ. ಇನ್ನೇನಪ್ಪ ನಿನಗೆ ಉರಿಯೋದು ಬಿ ಜೆ ಪಿಯವರಿಗೆ? ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯಂದ್ರೆ ನಿಮಗೆ ನಿಮ್ಮ ಜೀವನಾಡಿನೇ ಮುಸ್ಲಿಮ್ಸ್. ಮುಸ್ಲಿಮ್ಸ್ ಬಗ್ಗೆ ಮಾತಾಡದೇ ಇದ್ರೆ ಆ ಸಿ ಟಿ ರವಿ ಅನ್ನೋನಿಗೆ ನಿದ್ದೆನೇ ಬರಲ್ಲ, ರಕ್ತನೇ ಓಡಲ್ಲ. No blood will circulate for the B J P people in case if they don't speak against Muslims. If they don't speak against scheduled caste, scheduled tribe, backward communities and Muslims, ನಿದ್ದೆ ಬರಲ್ಲ, ಊಟ ಮಾಡಿದ ಅರಗಲ್ಲ. ನಿಮ್ಮ ಜೀವನಾಡಿನೇ ಅದು. ನೀವು ಬದುಕ್ತಾ ಇರೋದೇ ಅದು, ರಾಜಕೀಯ ಮಾಡ್ತಾ ಇರೋದೇ ಮುಸ್ಲಿಮ್ಸ್ ವಿರುದ್ಧ ಮಾತಾಡಿಯೇ, ಅದು ಗೊತ್ತು.